ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Yes, ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ತುಂಬ ದಿನ ಆದಮೇಲೆ ನಾನು ವಿಡಿಯೋ ಮಾಡ್ತಾ ಇರೋದು. ಈ ವಿಡಿಯೋದಲ್ಲಿ ನಾವು ತುಂಬ ವರ್ಷನೇ ಆಗಿತ್ತು ನಾವು ನಮ್ಮ ಮನೆ ದೇವರಿಗೆ ಹೋಗಿದ್ದಿಲ್ಲ. ಸೊ ನಮ್ಮ ಹಸ್ಬೆಂಡ್ ಅವ್ರ ಮನೆ ದೇವರು ಆ್ಯಂಡ್ ನಾವಲ್ಲಿಗೆ ಹೋಗಿದ್ದಿಲ್ಲ. ಸೊ ಇವತ್ತು ನಮಗೆ ಹೋಗೋಕ್ಕೆ ಕಾಲ ಕೂಡಿ ಬಂತು. ಅಂದರೆ ನಮ್ಮ ಅಯ್ಯದು ಕೂದಲು ತೆಗ್ಸಿದ್ವಲ್ಲ, ಜವಳ ತೆಗ್ಸಿದ್ದು ಅಲ್ಲೇ. ಬಟ್ ಆದರೆ ಅಮ್ಮು ಹುಟ್ಟಿದ ಮೇಲೆ ಹೋಗೋಕ್ಕಾಗಿದ್ದಿಲ್ಲ ನಮಗೆ. ಸೊ ಅದಕ್ಕೆ ಇವತ್ತು ನಮ್ಮ ಮನೆಯವರು ಕೂಡ ರಜೆ ಹಾಕ್ತೀನಿ, ಹೋಗಿ ಬರೋಣ ಫಸ್ಟು, ಹುಷಾರಿಲ್ದಂಗೆ ಆಗುತ್ತೆ ಆಗ್ತಾಯಿದೆ ಅಂತಂದೇಳಿ ನಾವು ಪ್ಲ್ಯಾನ್ ಮಾಡಿಕೊಂಡು ಫಸ್ಟು ಹೋಗಿ ಬಂದ್ವಿ. ಸೊ ನಾವು ಯಾವತ್ತು ಅಂದರೆ ಗುರುವಾರ ದಿನ ನಾವು ಹೋಗಿದ್ದು. ಅಲ್ಲಿ ಗ್ರೀನರಿ ಸಖತ್ತಾಗಿತ್ತು. ಸೊ ಅಲ್ಲಿ ಎಷ್ಟೊಂದು ಕುರಿಗಳೆಲ್ಲ ಇದ್ವು. ಮೊದಲೇ ಹರಪನಹಳ್ಳಿ ಸೈಡಲ್ವಾ, ಗುಡ್ಡ ಬೆಟ್ಟ ಜಾಸ್ತಿ ಆ ಕಡೆ ಸೈಡು. ಸೊ ಅಲ್ಲೆಲ್ಲ ಹೊಲಗಳೆಲ್ಲ ತುಂಬ ಗ್ರೀನಿಶ್ ಆಗಿತ್ತು. ಸೊ ಅದಕ್ಕೆ ನಾನು ಅದನ್ನು ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ತೆಗೆದೆ. ನನಗೆ ತುಂಬಾ ಇಷ್ಟ ನನಗೆ ಈ ಥರ ಕ್ಲೈಮೇಟ್, ಅದರಲ್ಲೂ ಮಳೆ ಮೋಡ ಆದಾಗಂತೂ ಈ ಕಡೆ ನೋಡೋಕ್ಕೆ ಸಿಕ್ಕಾಪಟ್ಟೆ ಗ್ರೀನ್ ಆಗಿರುತ್ತೆ. ನನಗೆ ಮೋಡ ನೋಡಿ ಎಷ್ಟು ಮಳೆ ಮೋಡ ಆಗ್ತಾಯಿತ್ತು. ಸೊ ಅದಕ್ಕೆ ನಾನು ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಅಲ್ಲಿ ಬೆಟ್ಟ ಗುಡ್ಡ ಅದೆಲ್ಲ ಕಾಣುತ್ತಲ್ಲ, ಅದರಲ್ಲಿ ಅಲ್ಲಿ ಉಚ್ಚಂಗಿದುರ್ಗ, ಅದು ನಮ್ಮನೆ ದೇವರೇ. ಮತ್ತು ಹರಪನಹಳ್ಳಿ, ಇದು ಆ್ಯಕ್ಚುಲಿ ಹರಪನಹಳ್ಳಿ ಗುಡ್ಡ, I think Harapanahalli ಅಂತ ಅಂದ್ಕೊತೀನಿ. ಅದೇ ಹರಪನಹಳ್ಳಿ ರೋಡಲ್ಲೇ ಐತಲ್ಲ, ಸೊ ಅದರದ್ದಿದು ಗುಡ್ಡ ಕಾಣಿಸ್ತಾ ಇರೋದು. ಆ್ಯಂಡ್ ಮೋಡ ತುಂಬಾ ಆಗಿತ್ತು. ಆ್ಯಂಡ್ ನನಗೆ ಫಸ್ಟಿಗೆ ನನಗೆ ಇಂಟ್ರೊಡಕ್ಷನ್ ತೊಗೊಳಕ್ಕಾಗಲಿಲ್ಲ, ಯಾಕೆಂದರೆ ಬೇಗ ಬೇಗ ಅರ್ಜೆಂಟಾಗಿ ಹೋಗ್ತಾ ಇದ್ವಲ್ಲ ಅದಕ್ಕೆ. ಸೊ ರೋಡು ಕೂಡ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಹಂಬಗಳೆಲ್ಲ ಇದ್ವಲ್ಲ, ಸೊ ನಮ್ಮ ಅಯ್ಯೋ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊತ ಇದ್ದ. ಅವನು ಮುಂದ್ಗಡೆ ಅವ್ರ ಪಪ್ಪ ಜೊತೆ ಕೂತಿದ್ದ, ನಾನು ಅಮ್ಮು ಹಿಂದ್ಗಡೆ ಆರಾಮಾಗಿ ಕೂತಿದ್ವಿ. ನಾವು ನಮ್ಮಪ್ಪನ ಕಾರಲ್ಲಿ ಹೋಗಿದ್ವಿ. ಸೊ ಡ್ರೈವರ್ ಕರ್ಕೊಂಡು ನಾವೇ ಹೋಗಿದ್ವಿ. ಆ್ಯಂಡ್ ಇದು ನಮ್ಮ ಮನೆ ದೇವರು ಕೂಲಹಳ್ಳಿ ಗೋಣಿ ಬಸವೇಶ್ವರ ಅಂತ. ಸೊ ಯಾರ್ಯಾರು ಹೋಗಿದ್ದೀರಾ ಅಥವಾ ಯಾರ್ಯಾರು ನೋಡಿದ್ರೆ ಯಾರಿಗೆ ಗೊತ್ತು ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಇದು ಸೆಕೆಂಡ್ ಟೈಮ್ ನಾನು ಬರ್ತಾ ಇರೋದು. ತುಂಬಾ ಪ್ರಶಾಂತವಾಗಿರುತ್ತೆ, ಯಾರೂ ಇಲ್ಲ, ಯಾರು ಅಷ್ಟೊಂದು ಜನ ಇಲ್ದಾಗ ಹೋದಾಗ ತುಂಬ ಪ್ರಶಾಂತವಾಗಿರುತ್ತೆ ಈ ಪ್ಲೇಸು. ಹಾಗೇನೆ ನಾನು ಹಣ್ಣು ಕಾಯಿ ತೊಗೊತಾ ಇದ್ವಿ. ಅವರು ನಮ್ಮ ಮನೆಯವರು ಮುಂದೆ ಹೋದರು, ಅಲ್ಲಿ ಸ್ವಾಮಿಯವರು ಇದ್ದರು ಅಂತ. ಎಸ್ ಇದೆ ದೇವಸ್ಥಾನ. ಆ್ಯಂಡ್ ಇದ್ರ ಬಗ್ಗೆ ತುಂಬ ಜನ ತಿಳ್ಕೊಂಡಿರ್ತಾರೆ ಅಂದ್ಕೊಂಡಿದ್ದೀನಿ. ಸೊ ಗೂಗಲಲ್ಲಿ ಸರ್ಚ್ ಮಾಡಬೇಕಿದ್ರೆ ಗೋಣಿ ಬಸವೇಶ್ವರ ಗೊತ್ತಿಲ್ಲ ಅಂತಂದರೆ ಸರ್ಚ್ ಮಾಡ್ಬೋದು. ತುಂಬ ಫೇಮಸ್ ಇದು. ಇಲ್ಲಿದು ತೇರು ರಥೋತ್ಸವ ತುಂಬ ಚೆನ್ನಾಗಿ ಆಗುತ್ತೆ ಇದು. ಆ್ಯಂಡ್ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮು ಮತ್ತು ಮಯೂನ ಒಳಗಡೆ ಎಲ್ಲ ಆಶೀರ್ವಾದ ಮಾಡಿಸ್ಕೊಂಡು ನಾವು ಹಣ್ಣು ಕಾಯಿ ಮಾಡಿಸ್ಕೊಂಡು ಅರ್ಚನೆ ಮಾಡಿಸ್ಕೊಂಡು ಬಂದ್ವಿ.
ಆ್ಯಂಡ್ ಅಮ್ಮು ತುಂಬಾ ಸೈಲೆಂಟ್ ಇದ್ಲು, ಏನು ಜಾಸ್ತಿ ಇದು ಏನೂ ಹಠ ಮಾಡಲಿಲ್ಲ. ಸಿಕ್ಕಾಪಟ್ಟೆ ಸೈಲೆಂಟ್ ಇದ್ಲು, ಸುಮ್ಮನೆ ಇದ್ಲು, ಸುಮ್ಮನೆ ಕೂರ್ತಿದ್ಲು, ಏನೂ ಅಳ್ತಾನೆ ಇರಲಿಲ್ಲ. ನನಗೆ first time ಆ್ಯಕ್ಚುಲಿ ಇಷ್ಟು ದೂರ ಜರ್ನಿ ಮಾಡಿದ್ದು ಅಮ್ಮು ಜೊತೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹೊರಗಡೆ ವಾತಾವರಣ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿಂದ ನಾವು ನೆಕ್ಸ್ಟ್ ಡೇ ಅಮ್ಮದು ವ್ಯಾಕ್ಸಿನೇಷನ್ ಇತ್ತು 3.5 ಮಂತಿಂದು. ಸೊ ಅವಾಗ ಬೆಳಗ್ಗೆ ನೆಕ್ಸ್ಟ್ ಡೇ ನಾನು ಕಂಟಿನ್ಯೂ ಮಾಡಬೇಕು ಅಂತಂದೇಳಿ ಮಾಡಿದೆ. ನನಗೆ ಎಂಡ್ ಮಾಡೋಕ್ಕಾಗಿದ್ದಿಲ್ಲಲ್ಲ, ಸೊ ಅದಕ್ಕೆ ನೆಕ್ಸ್ಟ್ ಡೇನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಮ್ಮಗೆ ವ್ಯಾಕ್ಸಿನೇಷನ್ ಹಾಕೋಕ್ಕಂತ ಕರ್ಕೊಂಡು ಹೋಗ್ತಾಯಿದ್ದೀವಿ. ಬಟ್ ನಿನ್ನೆ ದೇವಸ್ಥಾನಕ್ಕೆ ಹೋದಾಗೆ ಅಲ್ಲಿಂದ ನಾವು ಹರಪನಹಳ್ಳಿಗೆ ಹೋದ್ವಿ. ಹರಪನಹಳ್ಳಿಯಲ್ಲಿ ನಮ್ಮ ಅಕ್ಕನ ಮಾತಾಡಿಸ್ಕೊಂಡು, ನಮ್ಮ ಮಾಮ ಅಕ್ಕ ಅಲ್ಲೇ ಇರೋದು. ಸೊ ನಮ್ಮ ಮಾಮ ಇದ್ದಿಲ್ಲ, ದಾವಣಗೆರೆಯಲ್ಲಿದ್ದರು. ಅಕ್ಕನ್ನಷ್ಟೇ ಮಾತಾಡಿಸ್ಕೊಂಡು ಆ್ಯಂಡ್ ನಮ್ಮ ಮನೆಯವರು ಊರಿಗೆ ಹೋಗಿ, ನನ್ನ ಹಸ್ಬೆಂಡ್ ಊರಿಗೆ ಹೋಗಿ ಬಂದ್ವಿ. ಅಲ್ಲೆಲ್ಲ ಚೆನ್ನಾಗಿತ್ತು, ಏನೋ ಒಂಥರ ಆ ದಿನ ಚೆನ್ನಾಗಿತ್ತು. ನಮ್ಮ ಮನೆಯವ್ರಿಗಂತೂ ಸಿಕ್ಕಾಪಟ್ಟೆ ಖುಷಿಪಟ್ಟರು. ನಾನು ಜಾಸ್ತಿ ಹೋಗಲ್ಲ, ನಿಮಗೆ ಗೊತ್ತಿರೋ ಪ್ರಕಾರ ನಾನು ಯಾವತ್ತೂ ಹೋಗಿಲ್ಲ. ಫಸ್ಟು ಏನೋ ಒಂದು 2-3 ಸರಿ, 2ರಿಂದ 3 ಸರಿ ಹೋಗಿರ್ಬೋದು ಅಷ್ಟೇ. ಮದುವೆ ಆಗಿ 3 ವರ್ಷ ಆದ್ರೂ 2ರಿಂದ 3 ಸರಿ ಅಷ್ಟೇ ಹೋಗಿರೋದು ನನ್ನ ಗಂಡನ ಮನೆ ಊರಿಗೆ, ಜಾಸ್ತಿ ಹೋಗಿಲ್ಲ. ಅವರು ತುಂಬ ಖುಷಿಪಟ್ಟರು. ಗೊತ್ತಲ್ವ ನಿಮಗೆ, ಗಂಡು ಮಕ್ಕಳು ಅವ್ರ ಮನೆ ಅವರ ಫ್ಯಾಮಿಲಿ ಅವ್ರ ಜೊತೆಗೆಲ್ಲ ಚೆನ್ನಾಗಿದ್ರೇ ಖುಷಿಯಾಗಿರೋದು ಅಂತ. ಹಂಗೆ ಅವ್ರಿಗೂ ಖುಷಿಯಾಗಿರಲಿ ಅಂತಂದೇಳಿ ಹೋದ್ವಿ. ಆ್ಯಂಡ್ ನಾವು ಬಾಪೂಜಿ ಹಾಸ್ಪಿಟ್ಲಲ್ಲಿ ಇಂಜೆಕ್ಷನ್ ಹಾಕ್ಸೋದು ಅವ್ಳಿಗೆ, ಮಯೂಗೂ ಅಲ್ಲೇ ಹಾಕ್ಸೋದು, ಅಮ್ಮಗೂ ಅಲ್ಲೇ ಹಾಕ್ಸೋದು. ವ್ಯಾಕ್ಸಿನೇಷನ್ 3.5 ಮಂತ್ಸಿಂದಿತ್ತು. ಸೊ ಸಿಕ್ಕಾಪಟ್ಟೆ ರಶ್ ಇತ್ತು ಆ್ಯಕ್ಚುಲಿ, ತುಂಬ ಅಂದರೆ ತುಂಬಾ ರಶ್ ಇತ್ತು. ಸೊ ಮಯೂರ್ನ ಕರ್ಕೊಂಡು ಹೋಗೋದು ಬೇಡ ಅಂತ ಅಂದ್ಕೊಂಡು, ಬಟ್ ಆದರೆ ನಮ್ಮ ಅಮ್ಮಂಗೆ ಕೆಲಸ ಇತ್ತು, ಮನೆಗೆ ಮಾಡ್ಕೊಳ್ಳಿ, ನಾವು ಕರ್ಕೊಂಡೋದ್ರೆ ಮಾಡ್ಕೋತಾರೆ ಅಂತಂದೇಳಿ ಹೋದ್ವಿ. ಸೊ ಕರ್ಕೊಂಡು ಹೋದ್ವಿ. ಅವ್ರ ಅಪ್ಪನ ಕೆಳಗೆ ಇಳಿಸ್ಲಿಲ್ಲ, ಯಾಕೆಂದರೆ ಡೆಂಗು ಬೇರೆ ಜಾಸ್ತಿ ಬಂದಿದೆ ಅಲ್ವಾ. ಸೊ ಕೆಳಗೆ ಇಳಿಸ್ಲಿಲ್ಲ, ಅವನಿಗೆ ಹಾಗೆ ಎತ್ಕೊಂಡೇ ಇದ್ದರು. ನೋಡಿ ಎಷ್ಟು ಜನ ಇದ್ದಾರೆ ಅಂತಂದೇಳಿ. ಅದರಲ್ಲೂ ನಾನು ವಿಡಿಯೋ ಮಾಡಿಕೊಂಡು ಅಮ್ಮನ ಎತ್ಕೊಂಡು ಹೋಗೋ ಅಷ್ಟೊತ್ತಿಗೆ ನನಗೆ ಅದು ಬೇರೆ ಗೌನ್ ಹಾಕ್ಕೊಂಡ್ಬಿಟ್ಟಿದ್ದೀನ, ಕಾಲಲ್ಲಿ ಅಡ್ಡ ಅಡ್ಡ ಬರ್ತಾಯಿತ್ತು, ಸಿಕ್ಕಾಪಟ್ಟೆ ಹಿಂಸೆ ಆಗ್ತಾಯಿತ್ತು. ಸೊ ನಾನು ಯಾಕಾದರೂ ಇದನ್ನು ಹಾಕ್ಕೊಂಡು ಬಂದಪ್ಪ ಡ್ರೆಸ್ಸು, ಬೇರೆದು ಹಾಕ್ಕೊಂಬರ್ಬೇಕಿತ್ತು ಅಂದ್ಕೊಂಡೆ. ಬಟ್ ಆದರೆ ಇದು ಏನೋ ಒಂಥರ ಚಳಿಗೆ ಚೆನ್ನಾಗಿತ್ತು ಈ ಡ್ರೆಸ್ ಫುಲ್ ಅಂತಂದೇಳಿ ಹಾಕ್ಕೊಂಡೆ. ಮಳೆ ಬರ್ತಾಯಿತ್ತಲ್ಲ, ಸೊ ಅದಕ್ಕೆ ಚಳಿಗೆ ಚೆನ್ನಾಗಿರುತ್ತೆ ಬೆಚ್ಚಗಿರುತ್ತೆ ಅಂತಂದರೆ ಫುಲ್ ಇರೋದು ಹಾಕ್ಕೊಂಡೆ ನಾನು. ಅದು ಈ ಥರ ಹಿಂಸೆ ಆಗ್ತಾಯಿತ್ತು. ಆ್ಯಂಡ್ ನಾವು ಒಳಗಡೆ ಇಲ್ಲಿ ಅದೇ ಫೀಸ್ ಕಟ್ಟಿ ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗ್ತೀವಿ. ಅಲ್ಲಿ ಆ್ಯಕ್ಚುಲಿ ವಿಡಿಯೋ ಮಾಡೋಂಗಿಲ್ಲ ಅಂತ ಏನೂ ಇದ್ದಿಲ್ಲ. ನಮ್ಮ ಮನೆಯವ್ರು ನೋಡಿದರೆ ನಾನು ಒಳಗಡೆ ಇಂಜೆಕ್ಷನ್ ಮಾಡೋ ಸೆಂಟ್ರಲ್ಲಿ ಇರುತ್ತಲ್ಲ, ಅಲ್ಲಿವರೆಗೂ ನಾನು ವಿಡಿಯೋ ಮಾಡ್ಕೊಂಡು ಹೋಗಿದ್ದೀನಿ. ಬಟ್ ಆದರೆ ನಮ್ಮ ಮನೆಯವರು ವಿಡಿಯೋ ಮಾಡೋಂಗಿಲ್ಲ ಐಶು ಇಲ್ಲಿ ಅಂತ ಹೇಳ್ತಾರೆ, ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ತಾರೆ ಅಂತ ಅಂದ್ಬಿಟ್ರು. ಆಮೇಲೆ ಹೌದಾ ಇರಲಿ ಬಿಡು ಅಂತಂದೇಳಿ ನಾನು ಹಂಗೆ ಫೋನ್ ಲಾಕ್ ಮಾಡ್ಕೊಂಡೆ. ಅದಕ್ಕಿಂತ ಮುಂಚೆ ನಾನು ಅಮ್ಮಗೆ ವೇಟ್ ಚೆಕ್ ಮಾಡಿಸಿದ್ವಿ. ವೇಟು ಹೈಟು, ವೇಟ್ ಬಂದು 6.1 kg ಏನೋ ಇದ್ಲು. ಆ್ಯಂಡ್ ಹೈಟ್ ಬಂದು 60 ಸೆಂಟಿಮೀಟರ್ ಇದೆ. ಸೊ ಚೆನ್ನಾಗಿದೆ. ಬಟ್ ನನ್ನ ಪ್ರಕಾರ ಇನ್ನೂ ಜಾಸ್ತಿ ಆಗಬೇಕಿತ್ತು ಅಂದ್ಕೊಂಡಿದ್ದೆ. ಯಾಕೆ ಅಂದರೆ ಅವಳು ಬರ್ತ್ ವೇಟಿಗೆ ಕಂಪೇರ್ ಮಾಡಿದ್ರೆ ಇವಾಗ ಇನ್ನೂ ಜಾಸ್ತಿ ಆಗಬೇಕಿತ್ತು. ಆ್ಯಂಡ್ ಇನ್ನೂ 300 ಗ್ರಾಮ್ ಜಾಸ್ತಿ ಆಗಬೇಕಿತ್ತು ಅವಳು. ಬಟ್ ಆಗಿಲ್ಲ. ಯಾಕೆ ಅಂತ ಅಂದರೆ ಅವಳು ನೀಟಾಗಿ ಫೀಡ್ ಮಾಡಲ್ಲ, ಅಂದರೆ ಹಾಲು ಕುಡಿಯಲ್ಲ ಅವಳು. ತುಂಬ ಬರೀ ಮಲ್ಕೋಬೇಕು ಮಲ್ಕೋಬೇಕು ಅಂತಾಳೆ. ನಾನು ತುಂಬ ಟ್ರೈ ಮಾಡ್ತೀನಿ, ಟ್ರೈ ಮಾಡಿ ಮಾಡಿ ಕುಡಿಸ್ತೀನಿ ಅದರಲ್ಲೂ. ಬಟ್ ಆದರೆ ಏನು ಮಾಡೋದು, ಹಾಲು ಜಾಸ್ತಿ ಕುಡಿಯೋದೇ ಇಲ್ಲ ಅವಳು. ಸೊ ಅದಕ್ಕೆ ಅವಳಿಗೆ ಇನ್ನೂ ಸ್ವಲ್ಪ ವೇಟ್ ಗೇನ್ ಆಗಬೇಕು. ಬಟ್ ಆದರೆ ಇನ್ಮೇಲಿಂದ ಚೆನ್ನಾಗಿ ಕುಡಿಸ್ಬೇಕು ಅಂತಂದೇಳಿ ನಾನು ಅಂದ್ಕೊಂಡಿದ್ದೀನಿ. ಅವಳು ಎಷ್ಟೇ ಇದು ಮಾಡಿದ್ರೂ ನಾನು ಕುಡಿಸ್ಲೇಬೇಕು ಅಂತಂದೇಳಿ. ಸೊ ವೇಟ್ ಬಂದು 6.1 ಇದ್ಲು. ಅದು ಆ್ಯಕ್ಚುಲಿ ಲಾಸ್ಟಿಗೆ ಅವಳನ್ನ ಎತ್ಕೋಬೇಕಾದ್ರೆ ಹಿಂಗೆ ಕ್ಲಿಪ್ಪಿಂಗ್ ತೊಗೊಳತ್ತಿದ್ದೆ, ಅಷ್ಟೊತ್ತಿಗೆ ಮಿಸ್ ಕಾಡ್ತಾಯಿದ್ಲು. ಹೋಗಲಿ ಬಿಡು ಅಂತಂದೇಳಿ ಸುಮ್ಮನಾದೆ. ಆ್ಯಂಡ್ ಹೈಟ್ ಚೆಕ್ ಮಾಡ್ತಾಯಿದ್ವಿ. ಹೈಟ್ ಬಂದು 60 ಸೆಂಟಿಮೀಟರ್ ಹೇಳಿದ್ನಲ್ಲ, ಅದೆಲ್ಲ ಚೆನ್ನಾಗಿತ್ತು, ನಾರ್ಮಲ್ ಆಗಿತ್ತು. ಆ್ಯಂಡ್ ವ್ಯಾಕ್ಸಿನೇಷನ್ ಮಾಡಿಸ್ಬೇಕಾದ್ರೆ ಅಲ್ಲೂ ಒಂದು ಚಿಕ್ಕ ಪಾಪು ಬಂದಿತ್ತು, ಅಂದರೆ ಪ್ರೀಮೆಚೂರ್ Baby ಇತ್ತಲ್ಲಿ. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ಬಿಡ್ತು. ಆ ಥರ ಎಲ್ಲ ಮಕ್ಕಳನ್ನ ನೋಡಿಬಿಟ್ರೆ ನನಗೆ
ಅದು ಆ್ಯಕ್ಚುಲಿ 1.5 ಮಂತಿಂದು. ನಾನು ಒಳಗಡೆ ಹೋಗಿದ್ಮೇಲೆ ಅಷ್ಟು ಬೇಗ ತಕ್ಕೊಳ್ಳೋಕ್ಕಾಗಲಿಲ್ಲ ನನಗೆ ಕ್ಲಿಪ್ಪಿಂಗ್ನ. ಆದರೂ ಹೆಂಗೆ ಹೆಂಗೆ ಬೇಕು ಹಂಗೆ ನಾನು ಫೋನ್ ಹಿಡ್ಕೊಂಡು, ಅಮ್ಮನ ಎತ್ಕೊಂಡು ಫೋನ್ ಹಿಡ್ಕೊಂಡು ತೆಗಿತಾ ಇದ್ದೆ. ಅಂದರೆ ಯೋಚನೆ ಮಾಡಿ ಎಷ್ಟು ಕಷ್ಟ ಆಗುತ್ತೆ ಅಂತಂದೇಳಿ. ಸೊ ಅಲ್ಲಿ ಆ ಪಾಪನ ನೋಡಿದರೆ ನೀವೇ ಬೇಜಾರಾಗ್ತೀರ, ಆ ಥರ ಅನ್ನಿಸ್ತಾ ಇತ್ತು. ಸೊ ಆಮೇಲೆ ನಮ್ಮ ಮನೆಯವ್ರು ಬಂದು ಬೇಡ ವಿಡಿಯೋ ಮಾಡಬೇಡ, ಮತ್ತು ಏನಾದರೂ ಅಂತಾರೆ, ಹಾಸ್ಪಿಟ್ಲಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಹೇಳಿದ್ರ. ಸೊ ಓಕೆ ಅಂತಂದೇಳಿ ಸುಮ್ಮನಾದೆ. ಆ್ಯಂಡ್ ಅಲ್ಲಿ ಅದೇ ಪಾಪನ್ನ ಕರ್ಕೊಂಬಂದೆ. ಅದಕ್ಕೆ 5 ml injection ಮಾಡಿಸಿದ್ರು. ಓ ಮೈ ಗಾಡ್, ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ಬಿಡ್ತು. ನನಗೆ ನನ್ನ ಮಗಳಿಗೆ ಇಂಜೆಕ್ಷನ್ ಮಾಡಿದ್ದಕ್ಕೆ ಅಳು ಬರಲಿಲ್ಲ, ಬಟ್ ಆ ಪಾಪುಗೆ ಇಂಜೆಕ್ಷನ್ ಮಾಡಿದ್ದಕ್ಕೆ ನಂಗೆ ಸಿಕ್ಕಾಪಟ್ಟೆ ನನಗೆ ಕಣ್ಣಲ್ಲಿ ನೀರೇ ಬಂದುಬಿಡ್ತು. ಒಂಥರ ಕರುಳು ಕಿವುಚ್ದಂಗೆ ಆಗ್ಬಿಡ್ತು. ಅದಿನ್ನೂ ಚಿಕ್ಕ ಪಾಪು ಐತೆ, ಪ್ರಿಮೆಚೂರ್ Baby ಅಂದರೆ ಗೊತ್ತಾಗುತ್ತಲ್ವ. ಸೊ ಅದಕ್ಕೆ 1.5 ತಿಂಗಳು, ಒಂದು ಇನ್ನು 2 kg ಇರಬೇಕಷ್ಟೇ ಅದು. ಅಷ್ಟು 2, 2.5 kg ಇತ್ತೇನೋ, ಅಷ್ಟು ತೆಳ್ಳಗೆ ಅಷ್ಟು ಕುಳ್ಳಕ್ಕಿತ್ತದು.
ಎಸ್
ಈಗ ಅಮ್ಮನ ಹಾಸ್ಪಿಟ್ಲಿಗೆ ಹೋಗಿ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಬಂದಿದ್ದಾಯಿತು. ತಿಂಡಿ ತಿನ್ಕೊಂಡು ಹೋಗಿದ್ವಿ. ಸೊ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಸೊ ಆಟೋದಲ್ಲಿ ಏನು ಬೇಡ, ಕಾರು ಹೋಗ್ತಾಯಿತ್ತು. ಪಪ್ಪ ಹೋಗ್ತಾಯಿದ್ರು ಎಲ್ಲೋ ಹೊರಗಡೆ. ಸೊ ಕಾರಲ್ಲೇ ಹೋಗೋಣ ಬನ್ನಿರಿ ಅಂತಂದೇಳಿ ಕರ್ಕೊಂಡೋದ್ರು. ಸೊ ಕಾರಲ್ಲಿ ಹೋಗಿದ್ವಿ. ಅಲ್ಲೂ ಇವತ್ತು ಮಂಡೇ ಬೇರೆ ಅಲ್ವಾ, ಸಿಕ್ಕಾಪಟ್ಟೆ ರಶ್ ಇತ್ತು, ಮಳೆನೂ ಬರ್ತಾಯಿತ್ತು. ಆದ್ರೂ ಬೇಗ ಬೇಗ ಮಾಡಿಸ್ಕೊಂಡು ಬಂದ್ವಿ. ಆ್ಯಂಡ್ ವೇಟ್ ಬಂದು ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ ಅಲ್ವಾ. ಸೊ ಅವಳು 6.1 kg ಏನೋ ಇದ್ಲು. ಇನ್ನೂ ಆಗಬೇಕಿತ್ತು ನನ್ನ ಪ್ರಕಾರ, ಬಟ್ ಅವಳು ನೀಟಾಗಿ ಫೀಡಿಂಗ್ ಹಾಲೇ ಕುಡಿಯಲ್ಲ. ನಾನು ಎಷ್ಟು ಇದು ಮಾಡಿದ್ರೂ ಅವಳು ಒಂದು ಸ್ವಲ್ಪ ಕುಡಿಯೋದು ಕುಡಿದ್ರೆ ಒಂದು 3 ಅವರ್ಸ್ ಇರ್ತಾಳೆ. ಸೊ ಅದಕ್ಕೆ ನನಗೂ ಒಂದು ಸ್ವಲ್ಪ ಅದೇ ಟೆನ್ಷನ್ ಇತ್ತು. ಇವಾಗಿಂದ ಏನು ಮಾಡ್ತಾಳೋ ಗೊತ್ತಿಲ್ಲ. ನೈಟ್ ಅಷ್ಟೇ ಚೆನ್ನಾಗಿ ಕುಡಿತಾಳೆ, ಬಟ್ ಡೇ ಎಲ್ಲ ಒಂದು ಸ್ವಲ್ಪ ಕಮ್ಮಿನೇ ಕುಡಿಯೋದವಳು. ಬರೀ ಮಲ್ಕೋಬೇಕು ಮಲ್ಕೋಬೇಕು ಅಂತಾಳೆ, ಜಾಸ್ತಿ ಕುಡಿಯೋದೇ ಇಲ್ಲ ಹಾಲು. ಸೊ ಅದಕ್ಕೆ ಸ್ವಲ್ಪ ವೇಟ್ ಇನ್ನೂ ಆಗಬೇಕಿತ್ತು ನನ್ನ ಪ್ರಕಾರ. ಬಟ್ ನಾರ್ಮಲಾಗಿ ಕರೆಕ್ಟ್ ಇದ್ದಾಳೆ ನನ್ನ ಪ್ರಕಾರ. ಇನ್ನೂ ಚೆನ್ನಾಗಿರಬೇಕಿತ್ತು. ಬರ್ತ್ ವೇಟ್ ನಾನು ಇದು ಮಾಡಿಕೊಂಡ್ರೆ ಸೊ ಇನ್ನೂ ಚೆನ್ನಾಗಿರಬೇಕಿತ್ತು ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ನೆಕ್ಸ್ಟ್ ಮಂತ್ ಎಷ್ಟು ಆಗ್ತಾಳೆ ಅಂತ. ಬಟ್ ನೆಕ್ಸ್ಟ್ ಮಂತ್ ಇರೋಲ್ಲ, 3.5 ಮಂತ್ ಆದಮೇಲೆ 9 ಮಂತ್ಸಿಗೆ ಇವಾಗ ನೆಕ್ಸ್ಟ್ ಇರೋದು. ಅಲ್ಲಿವರೆಗೂ ಮತ್ತೆ ಯಾವ ವ್ಯಾಕ್ಸಿನೇಷನ್ ಇಲ್ಲ. ನೆಕ್ಸ್ಟ್ ಏನಾದರೂ ಹಾಸ್ಪಿಟಲಿಗೆ ಹೋದಾಗ ಟೆಸ್ಟ್ ಮಾಡಿದ್ರೆ ನಾನು ತೋರಿಸ್ತೀನಿ. ಆ್ಯಂಡ್ ಮತ್ತು ಮಯೂನು ಕರ್ಕೊಂಡೋಗಿದ್ವಿ. ಮಯು ಇಲ್ಲಿ ಮನೇಲಿದ್ರಂದರೆ ಕೆಲಸ ಮಾಡ್ಲಿಕ್ಕೆ ಬಿಡಲ್ಲ ಅಮ್ಮ ಅಂತ ಅಮ್ಮ ಹೇಳಿದರು. ಸೊ ಅದಕ್ಕೆ ಅವನೂ ಕರ್ಕೊಂಡು ಹೋಗಿದ್ದಾಯಿತು. ಅವನನ್ನು ಅವ್ರ ಪಪ್ಪ ಎತ್ಕೊಂಡಿದ್ರು, ಇವಳನ್ನು ನಾನು ಎತ್ಕೊಂಡು, ನನ್ನ ಡ್ರೆಸ್ ಬೇರೆ ಲಾಂಗ್ ಇದು. ಸೊ ಹಿಂಗೆ ಹಿಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ನಾನು ಇನ್ನೊಂದು ಸ್ವಲ್ಪ ಆಗಿದ್ದರೆ ಬಿದ್ದೇ ಬಿಡ್ತಿದ್ದೆ. ಅದು ಏನದು ದಾರ ಬೇರೆ ಎಕ್ಸ್ಟ್ರಾ ದಾರ ಬಂದುಬಿಟ್ಟಿತ್ತು ಕೆಳಗಡೆ ಡ್ರೆಸ್ಸಿಂದು, ಅದು ಸ್ಲಿಪ್ಪರಿಗೆ ಸಿಕ್ಕಾಕೊಂಡು ಬಿದ್ದೇ ಬಿಡ್ತಿದ್ದೆ. ಆಮೇಲೆ ನಮ್ಮ ಮನೆಯವ್ರು ಹಿಡ್ಕೊಂಡ್ರು. ಮತ್ತು ಹೈಟು 60 ಸೆಂಟಿಮೀಟರ್ ಏನೋ ಇದ್ದಾಳೆ. ಹೈಟೆಲ್ಲ ಕರೆಕ್ಟ್ ಇದೆ, ವೇಟು ಕರೆಕ್ಟ್ ಇದೆ. ಅಳ್ತಾ ಇದ್ಲು ಬಂದಾಗೆ. ಸೊ ಇವಾಗ ಮಲಗಿಸಿದ್ದೀನಿ ಫೀಡ್ ಮಾಡಿ. ಇವಾಗ ಕುಡ್ತಿದ್ದಾಳೆ. ಆಮೇಲೆ ನೋಡ್ಬೇಕು ಇನ್ನು ಏನು ಮಾಡ್ತಾಳೋ ಗೊತ್ತಿಲ್ಲ. ಇನ್ನು ಎಷ್ಟೊತ್ತಿಗೆ ಎದ್ದೇಳ್ತಾಳೆ, ಇನ್ನೂ ಮಿಸ್ಕಾಡ್ತಾನೇ ಇದ್ದಾಳೆ. ಸ್ವಲ್ಪನೂ ಸೌಂಡ್ ಆಗೋಂಗಿಲ್ಲ, ಹಂಗೆ ಮಿಸ್ಕಾಡ್ತಾಳೆ. ಆ್ಯಂಡ್ ಎಸ್, ನಾನು ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನಾನು ಪ್ರೆಗ್ನೆನ್ಸಿ ಜರ್ನಿ ವ್ಲಾಗ್ನ ಮಾಡಿದ್ದೆ ನಾನು. ನನ್ನ ಜೊತೆ ನನ್ನ ಮಗ ಇದ್ದ ಮಯು. ಸೊ ಅವನು ಈಗ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಮಾಡ್ತಾಯಿದ್ದ. ನಾನು ಆದ್ರೂ ಇರಲಿ ಅವನನ್ನು ಸೈಲೆಂಟ್ ಮಾಡಿ ಮಾಡಿ ನಾನು ಮಾತಾಡಿದ್ದೀನಿ. ಬಟ್ ಅದು ಅಪ್ಲೋಡ್ ಮಾಡಲಾ ಬೇಡ ಮಾಡಲಾ ಬೇಡ, ಅದು ಎಡಿಟಿಂಗ್ ಭಾಳನೇ ಮಾಡಬೇಕು. ಯಾಕೆಂದರೆ ಅವ್ನು ಡಿಸ್ಟರ್ಬೆನ್ಸ್ ಮಾಡಿದಾಗೆಲ್ಲ ನಾನು ಅದನ್ನೆಲ್ಲ ಕಟ್ ಮಾಡಬೇಕು.
ಒಂದೆರಡು ವಿಷಯ ನಾನು ಇನ್ನೂ ಮರ್ತೋಗ್ಬಿಟ್ಟಿನಿ ಅವ್ನು ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಕ್ಕೆ. ಸೊ ಅದಕ್ಕೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಅಥವಾ ಇನ್ನೊಂದು ಸರಿ ನಾನು ಮತ್ತೆ ಮಾಡೋಣ, ಅಥವಾ ಇಲ್ಲಾಂದರೆ ಅದನ್ನೇ ಅಪ್ಲೋಡ್ ಮಾಡೋಣ ಅಂತಂದೇಳಿ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ನೀವು ಕಮೆಂಟಲ್ಲಿ ತಿಳಿಸಿ, ಅದನ್ನೇ ಅಪ್ಲೋಡ್ ಮಾಡಲಾ ಅಥವಾ ನೆಕ್ಸ್ಟ್ ಯಾವುದು ನೆಕ್ಸ್ಟು ಹೊಸದಾಗಿ ಮತ್ತೆ ಮಾಡಲಾ ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಎಸ್, ಇನ್ನು ಇವತ್ತಿನ ದಿನ ಹೆಂಗಿರ್ತಾಳೋ ಗೊತ್ತಿಲ್ಲ ಇವಳು. ಜಾಸ್ತಿ ನೋವಾಗುತ್ತೋ ಏನೋ ಗೊತ್ತಿಲ್ಲ. ಒಂದು ಕೈಗೆ ಮತ್ತು ಎರಡು ಕಾಲಿಗೂ ಮಾಡಿದ್ದಾರೆ. ಬಟ್ ಅಲ್ಲಿ ಎಡಗಡೆ ಕಾಲಿದೆಯಲ್ಲ, ಲೆಫ್ಟ್ ಲೆಗ್ಗಿಗೆ 5 ml ಮಾಡಿರ್ತಾರೆ. ಸೊ ಅದು ಸ್ವಲ್ಪ ನೋವಾಗುತ್ತೆ, ಜ್ವರ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಜ್ವರ ಬಂದ ತಕ್ಷಣವೇ, ಸಾರಿ, ಜ್ವರ ಬರೋಕ್ಕಿಂತ ಮುಂಚೆನೇ ನಾವು ಡೋಲೋ ಡ್ರಾಪ್ಸ್ನ ಹಾಕಬೇಕು, ಅಂದರೆ ಜ್ವರದ ಸಿರಪ್ ಹಾಕಬೇಕು. ಇಲ್ಲ ಅಂದರೆ ಅದು ಜಾಸ್ತಿ ಜ್ವರ ಬಂದುಬಿಡುತ್ತೆ. ನಮ್ಮ ಮಯುಗೆ ಆ ವ್ಯಾಕ್ಸಿನೇಷನ್ ಹಾಕಿದಾಗೆ ನಾನು ತಿಳ್ಕೊಂಬಿಟ್ಟಿದ್ದೆ. ಸೊ ಅದಕ್ಕೆ ಇವಳಿಗೆ ಬಂದ ತಕ್ಷಣವೇ ನಾನು ಸಿರಪ್ ಹಾಕಿದೆ. 1 ml ಅಷ್ಟು ಹಾಕ್ತೀನಿ. ಏನು ಜ್ವರ ಬರಲ್ಲ, ಅಷ್ಟೊಂದು ಜ್ವರ ಬರಲ್ಲ, ಕಂಟ್ರೋಲ್ ಇರುತ್ತೆ. ಸ್ವಲ್ಪ ಲೈಟಾಗಿ ಬಿಸಿ ಇರುತ್ತೆ ಅಷ್ಟೇ. ಬಂದ ತಕ್ಷಣವೇ ನೀವು ಕೂಡ ವ್ಯಾಕ್ಸಿನೇಷನ್ ಹಾಕಿ ಮನೆಗೆ ಬಂದ ತಕ್ಷಣವೇ ನೀವು ವಿತಿನ್ 1 ಅವರ್ ಒಳಗಡೆನೆ ಡ್ರಾಪ್ಸ್ ಹಾಕ್ಬಿಡಿ, ಏನು ಜ್ವರ ಅಷ್ಟೊಂದು ಬರಲ್ಲ. ಆ್ಯಂಡ್ ಐಸ್ ಕ್ಯೂಬ್ ಮಾತ್ರ ಇಂಪಾರ್ಟೆಂಟ್, ತುಂಬಾ ಮುಖ್ಯ. ಅದು ಪೇನ್ ತುಂಬ ರಿಲೀಫ್ ಬೇಗ ಕಮ್ಮಿ ಆಗೋದಕ್ಕೆ ಮಾತ್ರ ಐಸ್ ಕ್ಯೂಬೇ ಇಡಬೇಕು ನೀವು. ಈ ಚಳಿ ಇದೆ, ಹಿಂಗೆ ಮಾಡೋದು ಹಂಗೆ ಹಿಂಗೆ ಅಂತ ಏನೂ ಅಂದ್ಕೋಬೇಡಿ, ಅದೇನೂ ಆಗೋಲ್ಲ. ಬಟ್ ಅದು ಇನ್ನು ನೋವಿದ್ದಷ್ಟು ಇನ್ನೂ ಜಾಸ್ತಿ ಜ್ವರ ಬರುತ್ತೆ, ಏನೂ ಆಗೋಲ್ಲ. ಐಸ್ ಕ್ಯೂಬ್ ಇಟ್ಟು ಒಂದು ಸ್ವಲ್ಪ ಹೊತ್ತು ಹಿಂಗೆ ಒಂದು ನಿಮಿಷ ಹಿಂಗೆ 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 ಟಚ್ ಮಾಡ್ತಾಯಿರಿ. ನಾನು ವಿಡಿಯೋ ಮಾಡೋಕ್ಕಾದರೆ ನಾನು ಅದನ್ನು ತೋರಿಸ್ತೀನಿ, ಐಸ್ ಕ್ಯೂಬ್ ಯಾವ ಥರ ಇಡೋದು ಅಂತಂದು ಹೇಳಿ. ಓಕೆ, ಬನ್ನಿ, ಇವತ್ತಿನ ದಿನ ನಮ್ಮ ಪಾಪು ಜೊತೆ ಹೇಗಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಇವಳಿಗೆ ಕಾಲು ನೋವು ಐತೆ, ಆದ್ರೂ ನಿಂದಿರಬೇಕು ಅಂತ ಹೇಳ್ತಾಳೆ. ಏನು ಮಾಡೋದು? ಹಾಂ.